Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಕಣ್ಣೆ ಪಲ್ಯ ಮಾಡಿ ತೋರಿಸ್ತಾ ಇದ್ದೆ. ಕಣ್ಣೆ ನಮ್ಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಹೇಳಿ ಹೇಳ್ತೇನೆ ಫ್ರೆಂಡ್ಸ್. ನೋಡಿ, ಎರಡು ಎರಡು ದಿನ ಆಯಿತು ನಾವು ನೀರಿಗೆ ಹಾಕಿ. ಈಗ ನೀರಿಗೆ ಹಾಕಿದ್ದನ್ನು ಹೀಗೆ ಹಿಂಡ್ಕಣ್ಕ ನಮ್ಗೆ ಬೇಕಾದಷ್ಟು. ದಿನ ದಿನ ನೀರು ಚೇಂಜ್ ಮಾಡಿ ಫ್ರೆಂಡ್ಸ್. ಕಟ್ ಮಾಡಿದ ಕೂಡಲೇ ಮಾಡೋಕೆ ಈಗ ಕಂಡಾಪಟ್ಟೆ ಹೀಟ್, ಅದು ಬೆನ್ನು ಎಲ್ಲ ಬರುತ್ತಂತೆ. ಹಾಗೆ ನೀರಿಗೆ ಹಾಕಿ ಇಟ್ಕೊಂಡೆ ಆಮೇಲೆ ಮಾಡ್ಬೇಕು ಫ್ರೆಂಡ್ಸ್ ಇದನ್ನು. ನೋಡಿ, ಹೀಗೆ ತಕ್ಕೊಂಡೆ ನಾನು ಸ್ವಲ್ಪ ಬೇಕಾದಷ್ಟು. ನೋಡಿ ಫ್ರೆಂಡ್ಸ್, ಇದು ಮೇಯ್ನ್ ನಮಗೆ ಮೂಳೆಗಳು ಸ್ಟ್ರಾಂಗ್ ಆಗಲಿಕ್ಕೆ ಅಷ್ಟು ಒಳ್ಳೆಯದಂತೆ. ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಜೀರ್ಣಕ್ರಿಯೆಗೆ ಸಹ ಒಳ್ಳೆಯದು. ಶುಗರ್ ಇದ್ದವ್ರು ಸಹ ತಿನ್ಬೋದು ಫ್ರೆಂಡ್ಸ್. ಇದು ಚರ್ಮದ ಕಾಯಿಲೆ ಇದ್ದವ್ರಿಗೆ ಸಹ ಅಷ್ಟು ಲಾಯಕಂತೆ ಫ್ರೆಂಡ್ಸ್. ಮತ್ತು ಹೃದಯ ಹೃದಯದ ಕಾಯಿಲೆಗೆ ಸಹ ಒಳ್ಳೆಯದು. ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್, ಆಯಾಯ ಕಾಲದಲ್ಲಿ ಯಾವುದೆಲ್ಲ ಆಗುತ್ತೋ ಅದನ್ನೆಲ್ಲ ನಾವು ತಿಂದುಬಿಟ್ರೆ ಆದಷ್ಟು ನಾವು ಎಲ್ಲ ಕಾಯಿಲೆಗಳಿಂದ ದೂರ ಇರ್ಬೋದು ಹೇಳಿ ನನ್ನ ಅನಿಸಿಕೆ ಫ್ರೆಂಡ್ಸ್. ಹಾಗೆ ಕಾ ಈ ಕಳಲೆ ಸಿಕ್ಕುವಾಗ ಖಂಡಿತ ಈ ಕ ಇಲ್ಲೆಲ್ಲ ಕಣ್ಣೇ ಹೇಳ್ತಾರೆ, ಇದರದ್ದು ಅಡುಗೆ ಮಾಡ್ಕೊಂಡು ತಿಂದೇ ಬಿಡ್ಬೇಕು ಫ್ರೆಂಡ್ಸ್. ನಾನೀಗ ಇದರದ್ದೊಂದು ಪಲ್ಯ ಮಾಡಿ ತೋರಿಸ್ತೇನೆ. ಈ ಪಲ್ಯಕ್ಕೆಲ್ಲ ತೆಂಗಿನೆಣ್ಣೆಲ್ಲ ಹಾಕು, ನಾನು ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ. ಸಾಸಿವೆ ಇಟ್ಟುವಾಗ ಬೇವಿನೆಲೆ ಹಾಕೊಂಬ ಫ್ರೆಂಡ್ಸ್, ಕಣ್ಣೆ ಹಾಕೊಂಬ, ಅರಿಶಿನ, ಉಪ್ಪು, ಬೆಲ್ಲ, ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಬಿಡುವ ಫ್ರೆಂಡ್ಸ್. ನೋಡಿ, ಮುಚ್ಚಿಟ್ಕೊಂಡು ಬಿಡುವ, ಒಂದು ಹತ್ತು ನಿಮಿಷ ಬಿಟ್ಟು ತೋರಿಸ್ದೆ. ಇದು ಅರ್ಧ ಕಡೆ ಆಪಷ್ಟು ಕಾಯಿ ಹಾಕೊಂಡಿದೆ, ಒಣಮೆಣಸು ಬೇಕಾದಷ್ಟು, ಖಾರಕ್ಕೆ ಬೇಕಾದಷ್ಟು. ನೋಡಿ, ಒಂದು ಟೇಬಲ್ ಚಮಚ ಜೀರಿಗೆ ಹಾಕೊಂಡಿದೆ. ಇದನ್ನೀಗ ಅರ್ಧ ಲಾಸ್ಟ್ ಒಂಚೂರು ಬೇವಿನೆಲೆ ಸಹ ಹಾಕಿ ಚಕ್ಕಪಕ್ಕ ಮಾಡ್ಕೊಂಡು ಬರ್ತೇವೆ ಫ್ರೆಂಡ್ಸ್ ಇದನ್ನು. ಆಯ್ತು ನೋಡುವ. ಇದೇನು ಬೇಯ್ದ ಸಾಫ್ಟ್ ಬೇಯ್ದೇಳಿಲ್ಲ ಫ್ರೆಂಡ್ಸ್. ಇದಕ್ಕೆ ನೋಡಿ, ಮಿಕ್ಸಿಯಲ್ಲಿ ಬೇವಿನೆಲೆ ಸಹ ಮಸ್ತ್ ಹಾಕೊಂಡಿದೆ. ಬೇವಿನೆಲೆ ಸರಿ ಹಾಕಬೇಕು ಫ್ರೆಂಡ್ಸ್ ಲಾಸ್ಟಿಗೆ, ಅದೇ ಪರಿಮಳ ಈ ಪಲ್ಯಕ್ಕೆ. ಹಾಗೆ ನೋಡಿ, ಇದನ್ನೆಲ್ಲ ತೆಗೆದು ಸರಿ ಮಿಕ್ಸ್ ಮಾಡ್ಕೊಂಬ ಒಂಚೂರು. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ, ಎಲ್ಲ ಸರಿಯಾಗಿದೆ. ಎಲ್ಲ ಉಪ್ಪು, ಸಿಹಿ ಉಪ್ಪು ಎಲ್ಲ ಖಾರ ಎಲ್ಲ ಕರೆಕ್ಟ್ ಉಂಟು. ಈಗ ಬೌಲಿಗೆ ಹಾಕೊಂಬ ಇದನ್ನು. ಹೀಗೆ ವರ್ಜಿನ್ ಕೊಕೊನಟ್ ಆಯಿಲ್ ಹಾಕ್ಕೊಂಡು ತುಂಬ ಟೇಸ್ಟ್ ಫ್ರೆಂಡ್ಸ್. ಹೀಗೆ ಎಣ್ಣೆ ಹಾಕ್ಕೊಂಡೆ ಊಟ ಮಾಡಬೇಕು ಇದಕ್ಕೆ ಫ್ರೆಂಡ್ಸ್. ಹೀಗೆ ಊಟ ಮಾಡಿದ್ರೆ ಹೈ ಕ್ಲಾಸ್ ಫ್ರೆಂಡ್ಸ್. ಕಣ್ಣೆ ಅಂತೂ ಈಗ ಮಾರ್ಕೆಟಲ್ಲೆಲ್ಲ ಬರ್ತದೆ, ಖಂಡಿತ ನೀವು ಸಹ ಮಾಡಿ ಇದರ ಆರೋಗ್ಯ ಪ್ರಯ ಇದರ ಪ್ರ ಆರೋಗ್ಯದ ಪ್ರಯೋಜನಗಳೆಲ್ಲ ಪಡೆಯಿರಿ ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.